ಅಕ್ಕ, ಅಯ್ಯೋ ಪಾರ್ವತಿ ಬಂದವಾ, ಬಾ ಬಾ, ಚೆನ್ನಾಗಿದ್ಯವಾ? ಪ್ರೀತಮ್ಮ, ಅಮ್ಮನ್ ಕರ್ಕೊಂಡೆ ಬಂದ್ಬಿಟ್ಟಿದಿ.
ಹೌದು ದೊಡಮ್ಮ, ಪ್ರೇಮ ಅದಕ್ಕೆ ಫೋನ್ ಮಾಡಿದ್ರು, ಅಕ್ಕಂಗೆ ಡೆಲಿವರಿ ಐತಂತೆಲ್ಲ ಗಂಡು ಪಾಪು ಅಂತೆ, ಅದಕ್ಕೆ ಅಮ್ಮ ನೋಡಬೇಕು ಅಂತ ಅದಕ್ಕೆ ಕರ್ಕೊಂಡು ಬಂದೆ.
ಅಯ್ಯೋ ಒಳ್ಳೇದಾಯ್ತು ಬಪ್ಪ, ನನ್ನ ತಂಗಿ ನನ್ನ ಮನೆಗೆ ಬಂದದ್ದು ಎಷ್ಟು ದಿನ ಆಯ್ತು ಏನೋ. ಬವ್ವ ಪಾರ್ವತಿ ಬಾ, ಪ್ರೀತಮ್ಮ ಬಾ, ಅಕ್ಕ ಅಲ್ಲಿ ಮೇಲ್ಗಡೆ ರೂಮಲ್ಲಿ ಅವಳೆ, ನಡಿ ಕರ್ಕೊಂಡು ನಡಿ ಅವನ.
ಸರಿ ದೊಡಮ್ಮ.
ಸಾವಿತ್ರಿ, ಪ್ರೇಮ, ಏನಂತ? ಪ್ರೀತಮ್ಮ ಮತ್ತೆ ಅವ್ರ ಅವ್ವನ ಬಂದವ್ರ ಕಣವ, ಮೇಲ್ಗಡೆ ರೂಮಿಗೆ ಹೋಗೋ ಹೋಗೋರೆ ಪಾಯಿಗಳು ನೋಡಕ್ಕೆ ನೇತ್ರನ ಪಾಪನವೇ. ಅವ್ರಿಗೇನಾದ್ರು ಕುಡಿಯೋಕೆ ಏನಾರು ಮಾಡಿ ಅಡುಗೆ ಮಾಡಿದ್ದೀರಿ ಅಲ್ವಾ? ಆಂಟಿ ಬಂದ್ರಾ? ಹಾಂ ಅತ್ತೆ, ಅಡುಗೆ ಎಲ್ಲ ರೆಡಿ ಇದೆ, ಅವ್ರು ಕುಡಿಯೋಕೆ ಟೀ ಕಾಫಿ ಏನಾದ್ರು ಮಾಡ್ಕೊಂಡು ಬರ್ತೀನಿ. ಸಾವಿತ್ರಿ ಎಲ್ಲೋದ್ಲವ? ಅಕ್ಕ ಊಟ ತಗೊಂಡೋದ್ಲು ಈಗ ತಾನೇ ಗದ್ದೆಗೆ. ಸರಿ ಸರಿ ಆಯ್ತು, ನೀನೇ ಟೀನು ಕಾಫಿನೂ ತಕಬಾ, ಏನಾರೇ ಕುಡಿಯೋಕೆ ಅವ್ರಿಗೆ ಮೇಲಿರ್ತೀನಿ. ಹೋಗೋರೆ ಪ್ರೀತಮ್ಮನವೇ ರವ್ವನವೇ. ಸರಿ ಅತ್ತೆ ಆಯ್ತು. ಅವ್ವ ನೇತ್ರ, ಓ ಆಂಟಿ ಬಂದ್ರಾ? ಬನ್ನಿ. ಪ್ರೀತು.
ಅಕ್ಕ ಪಾಪ ತೋರಿಸು. ಓ ಚೆನ್ನಾಗಿದ್ದಾನೆ.
ಹ್ಞೂ, ಅಮ್ಮನ ಕರ್ಕೊ ಬಂದ ನೀನೇ?
ಹ್ಞೂ ಅಕ್ಕ, ಆ, ಪಾಪ ನೋಡಬೇಕು ದೊಡಮ್ಮ ನೋಡಬೇಕು ಅಂತಿತ್ತು, ಅದಕ್ಕೆ ಕರ್ಕೊ ಬಂದೆ.
ಚಿಕ್ಕಮ್ಮ ಬಾ ಕುತ್ಕೋ. ಅಯ್ಯೋ ಮಗ ಚೆನ್ನಾಗನಗದೆ ಕಣವ, ನನ್ನ ಕಣ್ಣು ಬೀಳ್ತದೆ, ಕಪ್ಪಿಕ್ಬೇಕನ್ ಮಗ. ಹ್ಞೂ ಇಕ್ತೀನಿ, ಈಗ ಸ್ನಾನ ಮಾಡಿಸ್ತು ಅಮ್ಮ ಮನ್ಗವನೆ. ಹಾಂ ಮಾತಾಡ್ತಾರವ. ಪ್ರೇಮಂಗೆ ಏನಾರ ಟೀ ಕಾಫಿ ಮಾಡ್ಕೊಬರ ಕೇಳಿನಿ.
ದೊಡಮ್ಮ ನಂಗೆ ಟೈಮ್ ಆಯ್ತದೆ, ಬ್ಯಾಂಕ್ ಹೋಗ್ಬೇಕು ನಾನು. ಆ, ಹೋಗ್ಬಿಟ್ಟು ಸಂಜೆ ಬರ್ತೀನಿ ಬಿಡು ಮನೆಗೆ. ಹಾಂ
ಬ್ಯಾಂಕ್ ಹೋಗ್ಬೇಕಪ್ಪ ನೀನು. ಸರಿ, ತಿಂಡಿ ತಿಂಡಿ ಮಾಡಿದಾಳೇನೋ ಪ್ರೇಮ, ಸಾವಿತ್ರಿ ಮಾಡ್ಬಿಟ್ಟು ಹೋಗೋಳೆ. ಹೋಗು ಹೋಗು, ಊಟಕ್ಕೆ ಅದೇನು ತಿಂಡಿ ನೋಡ್ಕೊಂಡು ತಕ ಹೋಗ್ಬಿಡು.
ಹಾಂ ಸರಿ ದೊಡಮ್ಮ ಆಯಿತು.
ಪಕ್ಕ ಕುತ್ಕೋ. ಅಯ್ಯೋ ಕುಂತ್ಕೋ ಕುಂತ್ಕೋ. ಹಾಂ ಅಪರೂಪಕ್ಕೆ ಬಂದಿದ್ದೀ, ಕುಂತ್ಕೋ. ಮನೇಲೆಲ್ಲ ಚೆನ್ನಾಗಿದ್ದಾರವ? ನಿನ್ನ ಗಂಡ ಚೆನ್ನಾಗಿದ್ದಾರಾ? ನಿನ್ನ ಆದ್ನಿ ಬಂದಿದ್ದಾಳಂತೆ ಪ್ರೀತಮ್ಮ ಹೇಳ್ತಾ ಇದ್ನಪ್ಪ. ಹಾಂ ಬಂದವ್ರೆ, ಮಾಡೋಕೆ ಕೆಲಸ ಇಲ್ಲ ಅವ್ರಿಗಿನ್ನೇನು. ಮಗಳನ್ನು ಕರ್ಕೊ ಬಂದವಳೆ. ಏನಂತೆ ಈಗ ಇಷ್ಟು ದಿನ ಇಲ್ದೇ ಇರೋದು? ಪ್ರೀತಮ್ಗೆ ಗೌರ್ಮೆಂಟ್ ಕೆಲಸ ಸಿಕ್ನಿಲ್ವಾ, ಅದಕ್ಕೆ ಮಗಳನ್ನ ಮದುವೆ ಮಾಡ್ಕೊಳ್ಳಿ ಅಂತ ಕರ್ಕೊ ಬಂದವಳೆ. ಹ್ಞೂ ಮಾಡ್ಕೋತಾರೆ, ಮಾಡ್ಕೊಳ್ಬೇಕು ಅವಳನ್ನೇ, ಭಾರಿ ಸಂಸ್ಕಾರವಂತರು ಅಂತ. ಸುಮ್ ಕೂತ್ಕೋ. ನಮ್ಮ ಪ್ರೇಮನ್ ತಂಗಿನ ಮಾ ಮದುವೆ ಮಾಡ್ಕೊಳ್ಳೋಕೆ ಅಂತ ಒಪ್ಕೊಂಡಿದ್ದಾರಂತಲ್ಲ ಅವ್ರ ಮನೇಲಿವೆ. ಕನಕ ಇವನು ಜಾಸ್ತಿ ಇದು ಮಾಡ್ಕೊಬಿಟ್ಟಾನೆ, ಅದಕ್ಕೆ ನಾನು ನೋಡ್ಕೊ ಹೋಗೋಣ ಹೆಂಗಿದ್ರು ಬಂದಿದ್ದೀನಲ್ಲ ಅಂತ ಅಂತ ನೋಡ್ಕೊಂಡು ಹೋಗು, ಮಾತಾಡ್ಕೊ ಹೋಗವ. ಅಯ್ಯೋ ಒಳ್ಳೆ ಹೆಣ್ಮಕ್ಳು ಕಣ, ಒಳ್ಳೆವು ಚಿಂದಂತವು. ನಮ್ಮ ಪ್ರೇಮ್ ನಂಗೆ ಆ ಒಸಿ ಒಳ್ಳೆ ಬುದ್ಧಿ ಕಲ್ತಿಲ್ಲ ಅವು. ಅದು ಪ್ರೀತಿ ಅಂತೂ ಅಯ್ಯೋ ದೇವ್ರಂಥದ್ದು, ಒಸಿ ಇದಲ್ಲ ಅದು ಚಿನ್ನ ಚಿನ್ನ. ಮಾಡ್ಕೊ ನಿನ್ನ ಮನೆಗೆ ತಕ್ಕನ ಸೊಸೆ. ಕನಕ ನಾನು ಅದನ್ನೇ ಅನ್ಕೊ ಬಂದೀನಿ, ನೋಡ್ಕೊ ಹೋಯ್ತೀನಿ. ಯಾರು ಮನೆಯಿಂದ ಕಡೀಲಿ ಮೊದಲು, ಆಮೇಲೆ ಎಂಗೇಜ್ಮೆಂಟ್ ಮಾಡೋಣ ಅಂತ. ಅಯ್ಯೋ ಹೇಳ್ಬಿಟ್ಟು ಕಳ್ಸು, ಹೆಣ್ಣು ನೋಡಿವಿ ಮದುವೆ ಮಾಡ್ಕೊತೀವಿ ಅಂತ. ಅಯ್ಯೋ ನಿನ್ನ ಮಗನ ಮಾಡ್ಕೊಳಕ್ಕೆ ಎಲ್ಲರೂ ನೋಡೋಗ ಬನ್ನು. ಅಯ್ಯೋ ಬಾಯ್ ಬಿಟ್ಟ ಹೇಳ್ತೀನಿ ಕನಕ, ಬಾಯ್ ಬಿಟ್ಟ ಹೇಳ್ತೀನಿ, ಏನು ತಲೆಗೆ ತಗೊಳಕ್ಕಿಲ್ಲ ಅವರು, ಏನು ಮಾಡೋಣ.
ಕಾಣೆ ಮಾನ ಮರದಿ ಬಿಟ್ಟವು, ಇನ್ನೇನು ಹೇಳಿ ಅವಕ್ಕೆ. ಟೀ ತಗೊಳ್ಳಿ, ಟೀ ಮಾಡ್ಕೊ ಬಂದಿದ್ದೀನಿ. ಚಿಕ್ಕಮ್ಮ ಇವಳೇ ಪ್ರೇಮ. ಓ ಪ್ರೇಮ, ಚೆನ್ನಾಗಿದ್ಯಾವಾ? ಮನೇಲಿ ಅಪ್ಪ ಅವ್ವ ತಂಗಿ ಎಲ್ಲ ಚೆನ್ನಾಗಿದ್ದಾರಾ? ಹಾ ಆಂಟಿ, ಎಲ್ಲರೂ ಚೆನ್ನಾಗಿದ್ದಾರೆ. ನಿಮ್ಗೋಸ್ಕರನೇ ಕಾಯ್ತಾ ಇದ್ದಾರೆ. ಯಾವಾಗ ಬರ್ತೀರಾ ಆಂಟಿ ಮನೆಗೆ ಪ್ರೀತಿ ನೋಡೋಕೆ? ಅವ್ವ ಹೋದ್ ಭಾನುವಾರನೇ ಬರೋಣ ಅನ್ಕೊಂಡು ಮೊನ್ನೆ ದಿನ ಅಯ್ಯೋ ನಮ್ಮ ಮನೆಗೆ ನನ್ನ ನಾದಿನಿ ನಾದಿನಿ ಮಗಳು ಬಂದು ಕುಂತ್ಕೊಬಿಟ್ಟವ್ರೆ, ಅಳ್ಳಾಡ್ತಾ ಇಲ್ಲ ಕಣವ. ಆದ್ರಿಂದ ಹೊಸಿ ಬರೋಕ್ಕಾಗ್ಲಿಲ್ಲ. ಬೇಜಾರು ಮಾಡ್ಕೋಬೇಡ, ಅದಕ್ಕೆ ಬಂದೀವಿ, ಪ್ರೀತಿ ನೋಡ್ಕೊಂಡೇ ಹೋಗೋದು ನಾನು. ಹೌದಾ, ಒಳ್ಳೇದಾಯ್ತು ಆಂಟಿ. ಟೀ ತಗೊಳ್ಳಿ. ನೇತ್ರ, ನಿಂಗೆ ಟೀ? ಓ ಬೇಡ ಬೇಡ. ಮತ್ತೆ ಇನ್ನೇನಮ್ಮ ಪ್ರೇಮ, ಬೇಜಾರು ಮಾಡ್ಕೋತಿದ್ರೆ ಅಪ್ಪವ್ವ ಏನು ಬರಕ್ಕೆ ಹೇಳಿದ್ರು ಬರ್ನಿಲ್ವಲ್ಲ ಅಂತ ಹೇಳಿದ್ರು ಆಂಟಿ. ನನಗೆ ಪ್ರೀತಮ್ ಮೇಲೆ ನಂಬಿಕೆ ಇದೆ, ನೀವೇನು ತಲೆ ಕೆಡ್ಸ್ಕೋಬೇಡಿ. ನಿಮ್ಗೆ ಯಾವಾಗ ಬರ್ತೀರ ಅವಾಗ ಬನ್ನಿ. ಅಯ್ಯೋ ನಿನ್ ತಂಗಿ ಕಿರಿ ತಂಗಿ ಮದ್ವೆನವೇ ಇವಳು ಮದ್ವೆ ಆಗ್ಲಿ ಅಂತ ನಿಲ್ಲಿಸ್ಕೊಂಡಿದ್ದೀರಂತಲ್ಲವ ಪ್ರೀತಮ್ಮ ಅದೆಲ್ಲನೂ ಹೇಳ್ದ. ಏನು ಮಾಡೋದು, ಇಷ್ಟು ದಿನ ಇತ್ತಿಲ್ಲ ಇವು, ಈಗ ಸನಿ ಹೊಕ್ಕರ್ಸ್ಕೊಂಡಂಗೆ ಹೊಕ್ಕರ್ಸ್ಕೊಂಡಬೇಕನವ. ಇವನಿಗೆ ಕೆಲಸ ಸಿಕ್ಕದೆ ಅಂತ ಗೊತ್ತಾದ್ಮೇಲೆ ನನ್ನ ಮಗಳನ್ನೇ ಮಾಡ್ಕೊಳ್ಳಿ ಅಂತ ಹಿಂಗೆ ಬಂದು ಕುಂತವ್ರೆ. ಏನು ಮಾಡೋದು, ಹೇಳ್ತೇವಿ ಬಾಯ್ಬಿಟ್ಟು ಹೆಣ್ಣು ನೋಡಿವಿ ಮದುವೆ ಫಿಕ್ಸ್ ಆಗದೆ ಅಂತ ಕೇಳ್ತಾನೆ ಇಲ್ಲ ಕಣ್ ಮಗಳೇ. ಏನು ಮಾಡೋಕ್ಕಾಗಲ್ಲ ಆಂಟಿ, ಎಲ್ಲರ ಮೇಲೆ ಆ ಥರದವ್ರು ಒಬ್ರು ಇದ್ದೇ ಇರ್ತಾರೆ. ಅವ್ರಿಗೆ ಸರಿಯಾಗಿ ಹೇಳಿ ಅಷ್ಟೇ, ಹುಡುಗಿ ನೋಡಿದೀವಿ ಮದುವೆ ಫಿಕ್ಸ್ ಆಗಿದೆ ಅಂತ. ಹ್ಞೂ ಕಣಮ್ಮ. ನೇತ್ರ, ಪಾಪನ ಎತ್ಕೊಂಡು ನಿನ್ಗೆ ಊಟ ಹಾಕೋ ಬಂದು ಕೊಡ್ತೀನಿ, ಊಟ ಮಾಡ್ಕೊಡು. ಅಡುಗೆ ಬಿಸಿ ಬಿಸಿದು ಆಯ್ತಾ ಆಲ್ರೆಡಿ? ಹ್ಞೂ ಆಂಟಿ ಬರ್ತಾರೆ ಅಂತ ಬೇಗನೆ ಅಡುಗೆ ಮಾಡಿದ್ವಿ. ಹಾಕು ಬರ್ತೀನಿ, ನಿನಗೆ ಬಿಸಿ ಇರುವಾಗಲೇ ತಿನ್ಕೊಬಿಡುವೆ. ಬತ್ತೀನಿ ಇರು. ಹೆಂಗಕ್ಕ, ಹೆಂಗೆ ಪ್ರೇಮ? ಅಯ್ಯೋ ನನ್ನ ಸೊಸೆರ ಬಗ್ಗೆ ಮಾತಾಡಂಗಿಲ್ಲ ಕಣವ, ಒಂದು ಮಾತಾಡ್ಬಿಡ್ಲಿ ಯಾರೇ. ಅಯ್ಯೋ ಚಿಂದಂತವ್ರು ನನ್ನ ಸೊಸೆದಿರು ಇಬ್ರಳುವೆ. ಏನು ಅನ್ಕೊಬಿಟ್ಟಿದಿ ಇವತ್ತು ಈ ಮನೆ ನಡ್ಸ್ಕೊಂಡು ಹೋಯ್ತಾ ಇರೋದೇ ಅವರಿಂದ. ನಮ್ದೇನೂ ಇಲ್ಲ ಕಣವ, ನಾನು ಏನೂ ಇಲ್ಲ. ಉಣ್ತೀನಿ ತಿಂತೀನಿ ಮನೆಕೋತೀನಿ ಅಷ್ಟು ಬಿಟ್ರೆ ಇನ್ನೇನು ಅತ್ತಿಂದ ಇತ್ತಾಗ ಏನು ತೆಗೆದು ಮಡ್ಗಂಗೂ ಇಲ್ಲ ನಾನು. ಇಷ್ಟು ದೊಡ್ಡ ಮನೆ ಜವಾಬ್ದಾರಿ ತಕೊಂಡು ನಡ್ಸ್ಕೊಂಡು ಹೋಯ್ತಿಲ್ವ ನನ್ನ ಸೊಸೆರು? ಅಯ್ಯೋ ಅಪ್ರಂಜಿ ಅಂತೀರು ಕಣವ, ಅಪ್ರಂಜಿ ಅಂತಾರು. ಅಷ್ಟೇ ಅಲ್ಲ, ನನ್ನ ಮಕ್ಕಳನ್ನೂ ಹಂಗೆ ನೋಡ್ಕೋತಾರೆ, ನನ್ನ ನೇತ್ರನೂ ಹಂಗೆ ನೋಡ್ಕೋತಾರೆ ಕಣವ. ಸುಮ್ಮನೆ ಹೇಳೋದಲ್ಲ ಮಾತ್ರ, ಅಯ್ಯೋ ಒಡ ಹುಟ್ಟು ತಂಗಿಗಿಂತ ಹೆಚ್ಚಾಗಿ ನೋಡ್ಕೋತಾರೆ. ನನ್ನ ಆದ್ನಿ ಅಂತ ಒಂದು ಇದೇ ಇಲ್ಲ ಅವ್ರಿಗೆ. ಇವಳಿಗೂ ಅಷ್ಟೇ, ಅಕ್ಕ ಅವರಿಬ್ಬರ ಮೇಲೆ ಪ್ರಾಣನೇ ಮಡಿಕೊಂಡವಳೆ. ಹೌದು ಚಿಕ್ಕಮ್ಮ, ಅಂಥದ್ರಲ್ಲಿ ಮಾತ್ರ ನಮ್ಮ ಅತ್ತಿಗೆದಿರು ದೇವ್ರಂತೆಯವರು, ಒಳ್ಳೆ ಮನಸ್ಸಿರೋದು ಅವರು ಇಬ್ರಿಗೂ. ಪ್ರೇಮನೂ ಅಷ್ಟೇ, ಅವಳು ಬುದ್ಧಿವಂತೆ ಅಷ್ಟೇ, ಆ ತಂಗಿನೂ ಅಷ್ಟೇ, ಅವಳು ಒಳ್ಳೆ ಹುಡುಗಿ. ಅವಳು ಪ್ರೀತಿ ತುಂಬ ಒಳ್ಳೆ ಹುಡುಗಿ. ಪ್ರೀತಮ್ಗೆ ಒಳ್ಳೆ ಜೋಡಿ ಕಣ್ ಚಿಕ್ಕಮ್ಮ. ನಾನೇ ಎಷ್ಟೋ ಸತಿ ಹೇಳಿ ಇದು ಮಾಡಿದ್ದೀನಿ. ಈಗ ಖುಷಿ ಆಯ್ತು ನಂಗೆ ಅವರಿಬ್ಬರು ಮದುವೆಗೆ ಒಪ್ಕೊಂಡಿರೋದು. ನೀನು ಎಲ್ಲೇ ಹುಡುಕಿದ್ರು ನೀನು ಮಾತ್ರ ಪ್ರೀತಿ ಅಂತ ಹುಡುಗಿ ಹುಡುಕೈತಿದ್ದಿಲ್ಲ. ತುಂಬ ಒಳ್ಳೆ ಹುಡುಗಿ ಕಣ್ ಚಿಕ್ಕಮ್ಮ, ಮಾಡ್ಕೊ, ಏನು ಯೋಚನೆ ಮಾಡಬೇಡ ಅದ್ರ ಬಗ್ಗೆ. ಅಯ್ಯೋವ್ವ, ನಮಗೂ ಅಂಥವಳೆ ಬೇಕಿತ್ತು, ನಮಗೂ ಅಂಥವಳೆ ಬೇಕಿತ್ತು ಕಣಮ್ಮ. ಇವಳು ಪ್ರೇಮ ಇಷ್ಟು ದೊಡ್ಡ ಮನೆ ನಡ್ಸ್ಕೊಂಡು ಹೋಯ್ತಾವಳೆ ಅಂದಮೇಲೆ ನಮ್ಮ ಮನೆ ಏನು ಬತ್ತವ? ಹಾಂ, ಏನು ತೊಂದರೆ ಇಲ್ಲ ತಾನೇ. ನೀವು ಇಷ್ಟು ಹೇಳಿದ್ಮೇಲೆ ನನಗೆ ಯೋಚಿಸಿ ಸಮಾಧಾನ ಆಗಲಿಲ್ಲ. ಯಾವುದೇ ಕಾರಣಕ್ಕೂ ಬಿಡೋಕಿಲ್ಲ ಕಣಮ್ಮ, ಮಾಡ್ಕೊತೀನಿ. ನನ್ನ ಮಗನೂ ಅಷ್ಟೇ ಇಷ್ಟಪಟ್ಟವನೇ, ಮಾಡ್ಕೊಳ್ಳೋದೆ.
ಉಂಕಂತ ಹಾಕು. ಬೇಕಾದ್ರೆ ನಾಳೆಗೆ ಪ್ರೇಮನ್ ಜೊತೆಲೆ ಅವ್ರ ಮನೆಗೆ ಹೋಗ್ಬಿಟ್ಟು ಪ್ರೀತಿ ನೋಡ್ಕಬಾ. ಕಾರಲ್ಲೇ ನಮ್ಮ ಪ್ರೇಮನೆ ಕಾರ್ ಓಡಿಸ್ತಾಳಲ್ಲ, ಕರ್ಕೊ ಹೋಯ್ತಾಳೆ, ನೋಡ್ಕೊ ಬರವೇ ಬೇಕಾರೆ. ಒಂದು ಎರಡು ಮೂರು ದಿನ ಇದ್ದಿ ಹೋಗು. ಇನ್ನೇನು ಅವಳು ಅವಳೆಲ್ಲ ನೋಡ್ಕೋತಾಳೆ, ನಿನ್ ಗಂಡನ ನೋಡ್ಕೊಳಕಿಲ್ವಾ? ನೋಡ್ಕೋತಾಳೆ, ಹೇಳ್ಬಿಟ್ಟು ಬಂದೀನಿ. ಅಡುಗೆ ಗಿಡ್ಗೆ ಮಾಡ್ಕೊಡವ. ಇನ್ನೇನು ಇನ್ನೇನು ಮಾಡಕ್ಕಕ್ಕ? ಮನೆ ಕಸ ಗಿಸ ಗುಡ್ಸ್ಕೊಂಡು ಒಂಚೂರು ಮನೆ ನೋಡ್ಕೊಂಡು ಅಡುಗೆ ಮಾಡ್ಕೊಡಕ್ಕಾಕಿಲ್ವಾ? ಮಾಡ್ತಾರೆ ಹಾಕು. ಅದೇ ಅಪ್ಪ ಮಾಡ್ಕೋತಾಳೆ. ಒಂದು ಎರಡು ಮೂರು ದಿನ ಇದ್ದಿ ಹೋಗವ. ನೀನು ಬಂದಿದ್ದೆ ಅಪರೂಪಕ್ಕೆ, ಎಷ್ಟು ವರ್ಷ ಆಗೈತೆ ಏನೋ ಬಂದು. ಪ್ರೀತಿ ಮನೆ ನೋಡ್ಕೊಂಡು ಮಾತಾಡ್ಕೊಂಡು ಹೋಗಿ. ಅವ್ರು ಬೇಕಾದ್ರೆ ಒಂದಿನ ಬಂದು ಹೇಗೆ ಗಂಡನ ಮನೆ ನೋಡಲಿ. ಅದಾದಮೇಲೆ ಯಾವ್ದಾರ ಒಂದು ಒಳ್ಳೆ ದಿನ ನೋಡಿಕೊಂಡು ಎಂಗೇಜ್ಮೆಂಟ್ ಮಾಡಿಕೊಳ್ಳಿ. ಎಂಗೇಜ್ಮೆಂಟ್ ಮಾಡ್ಕೊಂಡು ಜಲ್ದಿ ಮದುವೆ ಮಾಡ್ಕೊಡು. ಅವಳು ಹುಡುಗಿನೂ ಒಳ್ಳೆಯದೇ ಕತೆ. ನೀನು ಇಷ್ಟು ಹೇಳಿದ್ಮೇಲೆ ಬಿಡಕ್ಕ, ನಾನು ಇನ್ನೇನು ಯೋಚನೆ ಮಾಡೋಕ್ಕಿಲ್ಲಕಂತ. ಇನ್ನು ಯಾಕೂ ತಲೆ ಕೆಡ್ಸ್ಕೊಳಕ್ಕಿಲ್ಲ ನಾನು. ನಾಳೆಗೆ ಹೋಗಿ ಒಂಚೂರು ನೋಡಿಕೊಂಡು ಅವ್ರ ಜೊತೆ ಮಾತಾಡ್ಕೊಂಡು ಅವ್ರು ಯಾವಾಗ ಬರ್ತಾರೋ ಬರಲಿ ಗಂಡ ಗಂಡನ ಮನೆ ನೋಡೋಕ್ಕೆ. ನೋಡ್ಬಿಟ್ಟು ಒಂದು ಒಳ್ಳೆ ದಿನ ನೋಡಿ ಎಂಗೇಜ್ಮೆಂಟ್ ಮಾಡಿಬಿಡದೆ. ಇನ್ನು ಇವ್ರಿಗೆ ತಲೆ ಕೆಡ್ಸ್ಕೊಂಡು ಕುತ್ಕೊಂಡ್ರೆ ಹಾಕಿಲ್ಲ ನನಗೆ. ಅದೇ ಅದೇ ಅಷ್ಟು ಮಾಡು. ಇಲ್ಲ ಕೊಡವ, ನನ್ನ ಮೊಮ್ಮಗನೂ ಸಿ ಎತ್ಕೋತೀನಿ. ಎತ್ಕೋ ಚಿಕ್ಕಮ್ಮ, ಮನ್ಗವನಿಕಂತೆ. ಬಾ ಬಾ ಮಗ್ನು. ಅಯ್ಯೋ ನನ್ನ ಮೊಮ್ಮಗನೇ, ಅಯ್ಯೋ ಏನು ನಗು ನೋಡವ, ಕನ್ಸಲ್ಲೂ ನಗಾಡ್ತಾವನಲ್ಲ, ಏನು ನೆನ್ಸ್ಕೊಂಡ ಕಣೆ. ಹಂಗೆ ಕಣ್ಚಿಕ್ಕಮ್ಮ, ಮನ್ಕೊಂಡಿದ್ದಾಗೆಲ್ಲ ನಗಾಡ್ತಾ ಇರ್ತಾನೆ ಕಣಮ್ಮ. ಮಕ್ಕಳು ದೇವ್ರ ಸಮಾನ ಅನ್ನಕ್ಕಿಲ್ವಾ? ದೇವ್ರುಗಳು ಬಂದು ಮಾತಾಡ್ಸ್ತಾ ಇರ್ತಾವಂತೆ, ಹಂಗೆ ಹೇಳ್ತಿದ್ರು ನಮ್ಮ ಕಾಲದಲ್ಲಿ. ಅದೇನೋ ಒಟ್ನಲ್ಲಿ. ನಿನ್ ಗಂಡವ, ನಿನ್ ಗಂಡ ಅತ್ತೆ ಮಾವ ಎಲ್ಲ ಬಂದಿದ್ರಾ? ಹ್ಞೂ, ಹಾಸ್ಪಿಟಲ್ ಇದ್ದಾಗಲೇ ಬಂದು ನೋಡ್ಕೊಂಡು ಹೋಗಿದ್ರು. ಇವ್ರಿಗೂ ಕೆಲಸ ಶನಿವಾರ ಭಾನುವಾರ ನೋಡ್ಕೊ ಬರ್ತಾರೆ. ಓ ಅಳಿ ಅಂದ್ರೆ ಆಫೀಸ್ಗೆ ಹೋದಾರೇನೋ. ಬರ್ಲಾಕವ ಬರ್ಲಾಕ. ಇಲ್ಲಿ ಬಂದು ಕೂತ್ಕೊಂಡ್ರೆ ಆದದ? ಇಲ್ಲಿ ಏನು ಎಲ್ಲ ನಿಮ್ಮ ಅದ್ಕೆ ದೀರವ್ರೆ, ಅವ್ವ ಅಪ್ಪ ಅಂದಿರ ಎಲ್ಲ ಅವರೆಲ್ಲ ನೋಡ್ಕೊತಾರೆ ಹಾಕು. ಅದ್ರಲ್ಲಿ ಏನೋ ಒಂದು ಮಾತಿಲ್ಲ ಕಂಚಿಕಮ್ಮ, ಅದ್ರಲ್ಲಿ ಏನಿಲ್ಲ. ಅಯ್ಯೋ ಕಾಂಪಿಟೇಷನ್ ಇವರಿಬ್ರಿಗೂ, ಪ್ರೇಮಂಗೂ ಸಾವಿತ್ರಿಗೂ. ನಾನು ಚೆನ್ನಾಗಿ ನೋಡ್ಕೋಬೇಕು, ನಾನು ಚೆನ್ನಾಗಿ ನೋಡ್ಕೋಬೇಕು ಅಂತ ಏನಿಬ್ರು ಕಾಂಪಿಟೇಷನ್ ಮೇಲೆ ನೋಡ್ಕೋತಾರೆ. ಆ ವಿಷಯದಲ್ಲಿ ಮಾತ್ರ ನಾನು ಅದೃಷ್ಟ ಮಾಡಿದ್ದೀನಿ ಕಣವ. ಅಂತೊಳ್ಳೆ ನನಗೂ ಒಬ್ಳು ಸೊಸೆ ಹುಡುಕಿದಿರಲ್ಲ, ಅದೇ ಸಂತೋಷ ನನಗೆ. ಅಯ್ಯೋ ಪಾರ್ವತಿ ಬಂದವಾ, ಬಾ ಬಾ, ಚೆನ್ನಾಗಿದ್ಯವಾ? ಪ್ರೀತಮ್ಮ, ಅಮ್ಮನ್ ಕರ್ಕೊಂಡು ಬಂದ್ಬಿಟ್ಟಿದಿ.
ದೊಡಮ್ಮ, ಪ್ರೇಮ ಅದಕ್ಕೆ ಫೋನ್ ಮಾಡಿದ್ರು. ಅಕ್ಕಂಗೆ ಡೆಲಿವರಿ ಐತಂತೆಲ್ಲ, ಗಂಡ್ ಪಾಪು ಅಂತೆ. ಅದಕ್ಕೆ ಅಮ್ಮ.